ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಮೆಗಾ ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ. ಚೀನಾಗೆ ಟಕ್ಕರ್ ಕೊಡೋ ನಿಟ್ಟಿನಲ್ಲಿ ಪಾಕಿಸ್ತಾನವನ್ನು ಇನ್ನಷ್ಟು ಕುಗ್ಗಿಸೋ ಭಾಗವಾಗಿ ಈಗ ಭಾರತ ಹೊಸ Rocket Force ಕಟ್ಟೋಕೆ ಮುಂದಾಗಿದೆ. ಅಂದುಕೊಂಡಂತಾದರೆ ಇದು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ಮೈಲುಗಲ್ಲು ಅಂತಲೇ ಕನ್ಸಿಡರ್ ಮಾಡಲಾಗ್ತಿದೆ. ಹಾಗಿದ್ರೆ ಏನಿದು Rocket Force? ಇದನ್ನ ಭಾರತ ಕಟ್ತಿರೋದು ಯಾಕೆ? ಸದ್ಯ ಭಾರತಕ್ಕೆ ರಾಕೆಟ್ ಫೋರ್ಸ್ನ ಅಗತ್ಯ ಎಷ್ಟಿದೆ? ಪಾಕಿಸ್ತಾನವನ್ನ ಹಣಿಯೋಕೆ ಇದು ಎಷ್ಟು ಮುಖ್ಯ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Rocket Force? ಸ್ನೇಹಿತರೆ, ಒಂದು ದೇಶ ಸಾಮಾನ್ಯವಾಗಿ 3 ರೀತಿಯ ಸೇನೆಯನ್ನು ಹೊಂದಿರುತ್ತೆ: ಭೂಸೇನೆ, ನೌಕಾಸೇನೆ, ವಾಯುಸೇನೆ. ಅದರಲ್ಲಿ ಜಾಂಬಿಯಾ, ಅಫ್ಘಾನಿಸ್ತಾನದಂತಹ ಕೆಲವೊಂದು ದೇಶಗಳಿಗೆ ನೌಕಾಸೇನೆ ಇಲ್ಲ, ಯಾಕಂದ್ರೆ ಅವು ಲ್ಯಾಂಡ್ ಲಾಕ್ಡ್ ಕಂಟ್ರಿಗಳು. ಆದರೆ Bharat, America, China, Pakistan, Russia, ಬ್ರಿಟನ್ನಂತಹ ದೇಶಗಳು 3 ಬಗೆಯ ಸೇನೆಯನ್ನು ಕಡ್ಡಾಯವಾಗಿ ಮತ್ತು ಸಾಮಾನ್ಯವಾಗಿ ಹೊಂದಿರ್ತವೆ. ಅದರಲ್ಲೂ ಈ ಮಿಲಿಟರಿ ಸೂಪರ್ ಪವರ್ ಅಂತ ಕರೆಸ್ಕೊಳ್ಳೋ ಅಮೆರಿಕ ಇರ್ಬೋದು, ರಷ್ಯಾ ಇರ್ಬೋದು, ಚೈನಾ ಇರ್ಬೋದು ಅಥವಾ ಭಾರತ ಇರ್ಬೋದು, ಬಾಹ್ಯಾಕಾಶದಲ್ಲೂ ಸೇನೆಯನ್ನು ಹೊಂದಿವೆ, ಹೊಂದುತ್ತಾ ಇವೆ. ಈ ಪ್ರಯತ್ನದಲ್ಲಿ ಅಮೆರಿಕ, ಚೀನಾ ಎಲ್ಲ ಸ್ವಲ್ಪ ಮುಂದಕ್ಕಿದ್ದಾರೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಈ ಚೀನಾದ ಬಳಿ ಕೇವಲ 4 ರೀತಿಯ ಸೇನೆ ಇಲ್ಲ, 5 ರೀತಿಯ ಸೇನೆ ಇದೆ. PLA, people's liberation army ಅಂತ ಹೆಸರಿಟ್ಕೊಂಡಿರೋ ಕೆಂಪು ಸೇನೆಯಲ್ಲಿ, ರೆಡ್ ಆರ್ಮಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆಯೊಂದಿಗೆ ರಾಕೆಟ್ ಸೇನೆನೂ ಇದೆ, ಬಾಹ್ಯಾಕಾಶದ ಸೇನೆ ಕೂಡ ಇದೆ. ಬಾಹ್ಯಾಕಾಶ ಸೇನೆ ಬಗ್ಗೆ ಈ ಹಿಂದೆ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಸ್ನೇಹಿತರೆ, ನಮ್ಮಲ್ಲಿ ಭೂಸೇನೆಯಲ್ಲಿ ಒಂದಷ್ಟು ರಾಕೆಟ್, ನೇವಿಯಲ್ಲಿ ಒಂದಷ್ಟು ರಾಕೆಟ್, ಏರ್ ಫೋರ್ಸ್ನಲ್ಲಿ ಒಂದಷ್ಟು ರಾಕೆಟ್ಸ್ ಇವೆ. ಆದರೆ ಇಲ್ಲಿ Rocket Force ಅಂದರೆ ಅದೇ ಒಂದು ಪ್ರತ್ಯೇಕ ಸೇನೆ ನಮ್ಮ ಹತ್ರ ಇಲ್ಲ. ಶತ್ರುಗಳ ಮೇಲೆ ದಾಳಿ ಮಾಡೋಕೆ, ಹೊರಗಿಂದ ಬರೋ ದಾಳಿಯನ್ನು ತಡೆಯೋಕೆ ಪ್ರತ್ಯೇಕವಾದ Rocket Force ಇದ್ದರೆ ಚಂದ. ರಾಕೆಟ್ ವಿಭಾಗದಲ್ಲಿ ಸ್ಪೆಷಲ್ ಆಗಿ ಟ್ರೈನಿಂಗ್ ಪಡೆದಿರೋರನ್ನು ಅಲ್ಲಿಗೆ ಸೈನಿಕರಾಗಿ ಆಯ್ಕೆ ಮಾಡಿಕೊಂಡು ಅದನ್ನು ಕಟ್ಟಬೇಕು. ಕಂಪ್ಲೀಟ್ ಆಗಿದ್ದು ಬೇರೆಯದ್ದೇ ಸೇನೆಯಂತೆ ಸಪರೇಟ್ ಫೋರ್ಸ್ ಥರ ಕೆಲಸ ಮಾಡುತ್ತೆ. ಈಗ ಚೀನಾ ಬಳಿ ಇರೋ Rocket Force ಕೂಡ ಪ್ರತ್ಯೇಕ ಸೇನೆಯಂತೆ ಕೆಲಸ ಮಾಡ್ತಾ ಇದೆ. ಹೇಳಬೇಕಂದ್ರೆ ಇದನ್ನು ಮಾವೋ ಕಾಲದಲ್ಲಿ 1966ರಲ್ಲೇ ಕಟ್ಟಲಾಗಿತ್ತು. ಹೊರ ಜಗತ್ತಿಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ರಾಕೆಟ್ ಸೇನೆಯಲ್ಲಿ ಈಗ 1,20,000 ಸೈನಿಕರಿದ್ದಾರೆ. ಇವರೆಲ್ಲರೂ ರಾಕೆಟ್ ಆರ್ಮಿಗೆ ಅಂತಾನೆ ತರಬೇತಿ ಪಡೆದಿರೋ ಸೈನಿಕರು. ಸ್ಟ್ರಾಟಜಿಕ್ ಡಿಟರೆನ್ಸ್ ಅಂದರೆ ಶತ್ರುಗಳನ್ನು ತಡೆಯೋದು ಮತ್ತು ಸೆಕೆಂಡ್ ಸ್ಟ್ರೈಕ್ ಅಂದರೆ ಶತ್ರುಗಳ ವಿರುದ್ಧ ಪ್ರತಿದಾಳಿ ನಡೆಸೋಕೆ ಇವರಿಗೆ ಟ್ರೈನಿಂಗ್ ಕೊಡಲಾಗಿದೆ.
ಈ ಸೇನೆಯಲ್ಲಿ ಚೀನಾ ತನ್ನ ಭಯಾನಕ ಅಂತ ಹೇಳಿಕೊಳ್ಳೋ ಕ್ಷಿಪಣಿಗಳನ್ನು ಇಟ್ಟಿದೆ. ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿವೆ, ಕ್ರೂಸ್ ಕ್ಷಿಪಣಿಗಳಿವೆ, ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳಿವೆ, ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಇವೆ. ಇಲ್ಲಿ ಹೈಪರ್ಸಾನಿಕ್ ಮಿಸೈಲ್ ಅಂದರೆ ಇದು ಶಬ್ದಕ್ಕಿಂತ 5 ಪಟ್ಟು ವೇಗವಾಗಿ ಹಾರುತ್ತೆ. ಏನು ಬ್ಯಾಲಿಸ್ಟಿಕ್ ಮಿಸೈಲ್ಗಳಲ್ಲಿ ರಾಸಾಯನಿಕ, ಜೈವಿಕ ಮತ್ತು ಅಣ್ವಸ್ತ್ರಗಳನ್ನು ಕೂಡ ಕ್ಯಾರಿ ಮಾಡ್ಬೋದು. ಅಷ್ಟು ತಾಕತ್ತನ್ನು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಹೊಂದಿವೆ. ಇಂತಹ ಕ್ಷಿಪಣಿಗಳು ಇರೋ ಪ್ರತ್ಯೇಕ ಸೇನೆ ಚೀನಾ ಬಳಿ ಇದೆ. ಸುಮಾರು 40 ಬ್ರಿಗೇಡ್ಗಳಲ್ಲಿ ಇದು ಕೆಲಸ ಮಾಡ್ತಾ ಇದೆ. ಸೊ ಇಂತಹದ್ದೇ ಸಪರೇಟ್ Rocket Force ಅನ್ನು ಕಟ್ಟೋಕೆ ಭಾರತ ಕೂಡ ಹೆಜ್ಜೆ ಇಡ್ತಾ ಇದೆ. ಭಾರತಕ್ಕೆ ಹೊಸ Rocket Force, Bipin Ravat ಕನಸು ನನಸಾಗತ್ತಾ? ಸ್ನೇಹಿತರೆ, ಭಾರತ ಜಗತ್ತಲ್ಲಿ ಬಲಿಷ್ಠ ಮಿಲಿಟರಿ ಇರೋ ದೇಶ ಅನ್ನೋದರಲ್ಲಿ ಡೌಟ್ ಇಲ್ಲ. ಕ್ಷಿಪಣಿಗಳ ವಿಚಾರಕ್ಕೆ ಬಂದರೂ ಭಾರತ ಅಡ್ವಾನ್ಸ್ಡ್ ಕಂಟ್ರಿ. ಚೈನಾ ಪಾಕಿಸ್ತಾನವನ್ನ ಸುಡಬಲ್ಲ ಅಗ್ನಿಯಂತಹ ಪವರ್ಫುಲ್ ಕ್ಷಿಪಣಿಗಳು ನಮ್ಮ ಹತ್ರ ಕೂಡ ಇವೆ. ಪಾಕಿಸ್ತಾನಕ್ಕೆ ನುಗ್ಗಿ ಬರೋ ಬ್ರಹ್ಮೋಸ್ ಅಂತ ಕ್ಷಿಪಣಿಗಳಿವೆ. ಆದ್ರೆ ಅವೆಲ್ಲವೂ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಯಲ್ಲಿ ಹಂಚಿ ಹೋಗಿವೆ. ಆದ್ರೆ ನಮ್ಮಲ್ಲೂ ಕೂಡ ಪ್ರತ್ಯೇಕವಾದ Rocket Force ಬೇಕು ಅಂತ ಈ ಹಿಂದೆ ಸೇನಾ ಮುಖ್ಯಸ್ಥರಾಗಿದ್ದ, ಸೇನಾ ಪಡೆಗಳ ಟೋಟಲ್ ಮುಖ್ಯಸ್ಥರು ಆಗಿದ್ದ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಕೂಡ ಆಗಿದ್ದ Bipin Ravat ಕೂಡ ಸಾಕಷ್ಟು ಕೆಲಸ ಮಾಡಿದ್ರು. ನಿಮಗೆ ಗೊತ್ತಿರಲಿ, ಭಾರತದ ಸೇನೆಯಲ್ಲಿ ಆಡಳಿತಾತ್ಮಕವಾಗಿ ತುಂಬಾನೇ ಬದಲಾವಣೆ ತಂದಿದ್ರು ಈ Bipin Ravat. ಸೊ ಅವರೇ ಈ Rocket Force ನಿರ್ಮಾಣದ ಕನಸನ್ನ ಹೊಂದಿದ್ರು. ಹೆಲಿಕಾಪ್ಟರ್ ಅಪಘಾತದಲ್ಲಿ ಅವರು ತೀರ್ ಹೋದ್ಮೇಲೆ ಇದು ಹಾಗೆ ಉಳಿಯುತ್ತೆ ಅಂತ ಭಾವಿಸಲಾಗಿತ್ತು. ಅದೃಷ್ಟಕ್ಕೆ ಕೇಂದ್ರ ಸರ್ಕಾರ ಮತ್ತು ಆನಂತರ ಬಂದ ಸೇನಾಧಿಕಾರಿಗಳು ಇದನ್ನ ಗಂಭೀರವಾಗಿ ತಗೊಂಡ್ರು. ಭಾರತಕ್ಕೆ ಹೊಸ Rocket Force ಬೇಕು ಅಂತ ಹೇಳಿ ಅದರ ಮೊದಲ ಭಾಗವಾಗಿ 250 Pralay ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಖರೀದಿ ಮಾಡೋ ಪ್ರಪೋಸಲ್ ಇಟ್ಟರು. 2023ರ ಸೆಪ್ಟೆಂಬರ್ನಲ್ಲಿ, ಅಂದರೆ ಕಳೆದ ವರ್ಷ ಇದಕ್ಕೆ ಕ್ಲಿಯರೆನ್ಸ್ ಸಿಕ್ತು. ಮತ್ತೆ ಕಳೆದ ನವೆಂಬರ್ನಲ್ಲಿ ಈ Pralay ಮಿಸೈಲ್ಗಳ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸೋಕೆ ಮನವಿ ಮಾಡಲಾಯಿತು. ಅಂದಹಾಗೆ Pralay ಮಿಸೈಲ್ ನಮ್ಮ ಸ್ವದೇಶಿ ನಿರ್ಮಿತ ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್. 2021ರ ಡಿಸೆಂಬರ್ನಲ್ಲಿ ಇದನ್ನು ಮೊದಲ ಬಾರಿಗೆ ಟೆಸ್ಟ್ ಮಾಡಲಾಗಿತ್ತು. ಆಗ ಸುಮಾರು 400 ಕಿಲೋಮೀಟರ್ ತನಕ ಹೋಗಿ ಗುರಿಯನ್ನ ಉಡಾಯಿಸಿ ಬರೋ ತಾಕತ್ತನ್ನು ತೋರಿಸಿತ್ತು. 5000 ಕೆಜಿ ತೂಕ ಇರೋ ಈ ಮಿಸೈಲ್ 500ರಿಂದ 1000 ಕೆಜಿ ಸ್ಫೋಟಕಗಳನ್ನು ಹೊತ್ತೊಯ್ಯುತ್ತೆ. ಮ್ಯಾಕ್ಸ್ 6.1 ವೇಗದಲ್ಲಿ ಚಲಿಸುತ್ತೆ. ಅಂದರೆ ಶಬ್ದಕ್ಕಿಂತ 6 ಪಟ್ಟು ವೇಗ. ಇದರ ಸಾಮರ್ಥ್ಯವನ್ನ 1500 ಕಿಲೋಮೀಟರ್ ತನಕ ಹೆಚ್ಚಿಸುವ ಪ್ರಯತ್ನ ನಡೆಸಲಾಗ್ತಾ ಇದೆ. ಸೊ ಆ ರೀತಿಯ 250 ಕ್ಷಿಪಣಿಗಳು ಬೇಕು ಅಂತ ರಕ್ಷಣಾ ಇಲಾಖೆಗೆ ಮನವಿ ಮಾಡಲಾಗಿತ್ತು. ಅವರು ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಇದೇ ಮಿಸೈಲ್ ಹೊಸ ರಾಕೆಟ್ ಫೋರ್ಸ್ನಲ್ಲಿ ಮೇಜರ್ ಪಾತ್ರ ವಹಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಅಸಲಿಗೆ ಅಗ್ನಿ, ಬ್ರಹ್ಮೋಸ್, ಪೃಥ್ವಿ, ಶೌರ್ಯದಂತಹ ಮಿಸೈಲ್ಗಳಿರುವಾಗ ಈ ಹೊಸ ಮಿಸೈಲ್ ಯಾಕೆ ಬೇಕು ಅಂತ ನಿಮಗೆ ಪ್ರಶ್ನೆ ಮಾಡ್ಬೋದು. ಸ್ನೇಹಿತರೆ, ರಕ್ಷಣಾ ಮೂಲಗಳ ಪ್ರಕಾರ China Pakistan ಬಳಿ ಅಣ್ವಸ್ತ್ರ ಮತ್ತು ಸಾಂಪ್ರದಾಯಿಕ ದಾಳಿ ಮಾಡೋ ಎರಡೂ ಬಗೆಯ ಕ್ಷಿಪಣಿಗಳಿವೆ. ಆದರೆ ನಮ್ಮಲ್ಲಿ ನ್ಯೂಕ್ಲಿಯರ್ ದಾಳಿ ಮಾಡೋ ಸಾಮರ್ಥ್ಯದ ಕ್ಷಿಪಣಿಗಳು ಮಾತ್ರ ಇವೆ. ಕೆಲವೊಂದು ಕ್ಷಿಪಣಿಗಳು ಸಾಂಪ್ರದಾಯಿಕ ದಾಳಿಯನ್ನ ಮಾಡ್ತವೆ, ಬಟ್ ಅವುಗಳ ರೇಂಜ್ ಕಮ್ಮಿ ಇದೆ. ಹೀಗಾಗಿ ನಾವು ಅಣ್ವಸ್ತ್ರದ ಬದಲಾಗಿ ಹೆಚ್ಚು ಹಾನಿ ಮಾಡೋ ಸಾಮರ್ಥ್ಯ ಇರೋ, ಆದರೆ ಅಣ್ವಸ್ತ್ರ ಸಾಮರ್ಥ್ಯ ಅಲ್ಲದ ಕ್ಷಿಪಣಿಗಳ ಮೂಲಕವೂ ಫೈಟ್ ಮಾಡೋಕೆ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು. ಅದಕ್ಕೆ ನಮಗೆ ಪ್ರಳಯ್ನಂತಹ ಕ್ಷಿಪಣಿಗಳು ಬೇಕು. ಈ Pralay ಕ್ಷಿಪಣಿಗಳನ್ನು long range land attack cruise missiles LRLACMS ಅಂತ ಕರೆಯಲಾಗುತ್ತೆ.
ಸಬ್ಮರೀನ್ ಲಾಂಚ್ಡ್ ಕ್ರೂಸ್ ಮಿಸೈಲ್ಸ್ ಅಂದರೆ SLCMs ಮಿಸೈಲ್ಗಳಾಗಿ ಡೆವಲಪ್ ಕೂಡ ಮಾಡಲಾಗ್ತಾ ಇದೆ ಇದೇ ಕ್ಷಿಪಣಿಗಳನ್ನು. ಅಂದರೆ ನೀರಿನಿಂದ ಮತ್ತು ನೆಲದಿಂದ ಎರಡೂ ಕಡೆಯಿಂದ ಈ ಕ್ಷಿಪಣಿಗಳನ್ನು ಹಾರಿಸೋ ರೀತಿಯಲ್ಲಿ ಡಿಸೈನ್ ಮಾಡಲಾಗ್ತಾ ಇದೆ. ಕೆಲವೇ ವರ್ಷಗಳಲ್ಲಿ ಈ ವರ್ಷನ ಮಿಸೈಲ್ಗಳು ಪ್ರೊಡಕ್ಷನ್ ಆಗಲಿವೆ. ಸೊ ಈ ಎಲ್ಲ ರೀತಿಯ ಮಿಸೈಲ್ಗಳು ಈಗ ಹೊಸ ರಾಕೆಟ್ ಫೋರ್ಸ್ನಲ್ಲಿ ಇರಲಿವೆ. ಹೇಗಿರುತ್ತೆ Rocket Force? ಲಭ್ಯವಿರೋ ಮಾಹಿತಿ ಪ್ರಕಾರ ಇದು ಥಿಯೇಟರ್ ಕಮಾಂಡ್ನ ಜೊತೆಗೆ ಕೆಲಸ ಮಾಡುತ್ತೆ. ಥಿಯೇಟರ್ ಕಮಾಂಡ್ ಅಂದರೆ ಮೂರು ಸೇನೆಗಳು ಒಟ್ಟಾಗಿ ಇರೋ ಒಂದು ಕಮಾಂಡ್. ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಈ ಮೂರು ಸೇನೆಗಳು ಕೋಆರ್ಡಿನೇಟೆಡ್ ಆಗಿ ಕೆಲಸ ಮಾಡ್ತವೆ. ಈ ರೀತಿ ಭಾರತದಲ್ಲಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತೆಲ್ಲ ಪ್ರತ್ಯೇಕ ಥಿಯೇಟರ್ ಕಮಾಂಡ್ಗಳನ್ನು ಮಾಡೋಕೆ ಪ್ಲಾನಿಂಗ್ ನಡೀತಾ ಇದೆ. ಆ ಥಿಯೇಟರ್ ಕಮಾಂಡ್ನ ಭಾಗ ಆಗಿ ಈ Rocket Force ಕೂಡ ಕೆಲಸ ಮಾಡುತ್ತೆ. ಈ ರಾಕೆಟ್ ಸೇನೆಯಲ್ಲಿ ಆಗಲೇ ಹೇಳಿದ ಹಾಗೆ Pralay ಮಿಸೈಲ್ಗಳು ಅಂದರೆ ಭೂಮಿಯಿಂದ ಹಾರಿಸೋದು, ಸಮುದ್ರದಿಂದ ಹಾರಿಸೋದು ಎರಡೂ ಇರ್ತವೆ. ಇವುಗಳ ಜೊತೆಗೆ ಬ್ರಹ್ಮೋಸ್ ಮಿಸೈಲ್ಗಳು, ಕ್ರೂಸ್ ಮಿಸೈಲ್ಗಳು, Pinaka multi barrel rocket system ಹಾಗೂ ಇನ್ನಿತರ ಆಯುಧಗಳು ಹೊಸ ರಾಕೆಟ್ ಫೋರ್ಸ್ನ ಭಾಗ ಆಗಿರ್ತವೆ. ಸದ್ಯ ಮಿಸೈಲ್ಗಳ ಉಸ್ತುವಾರಿ ಹೊತ್ತಿರೋ ಸ್ಟ್ರಾಟಜಿಕ್ ಫೋರ್ಸಸ್ ಕಮಾಂಡ್ ಅಂದರೆ SFC ಹಾಗೆ ಕೆಲಸ ಮಾಡುತ್ತಂತೆ. ಅಂದರೆ ಅದೇ ಬೇರೆ ಇರುತ್ತೆ. ಈ Rocket Force ಇನ್ನೊಂದು ಸಪರೇಟಾಗಿ ಕ್ರಿಯೇಟ್ ಆಗುತ್ತೆ, ಇದೇ ಬೇರೆ ಕೆಲಸ ಮಾಡುತ್ತೆ. ಭಾರತಕ್ಕೆ ಯಾಕೆ ಮುಖ್ಯ? ಈಗ ಮೇನ್ ವಿಚಾರಕ್ಕೆ ಬರೋಣ ಸ್ನೇಹಿತರೆ. ಭಾರತಕ್ಕೆ ಮಗ್ಗುಲ ಮುಳ್ಳಿನಂತೆ ಪಾಕಿಸ್ತಾನ, ಚೀನಾ ಅನ್ನೋ ಎರಡು ಶತ್ರುಗಳಿವೆ. ಅದರಲ್ಲೂ ಈ ಚೀನಾ ಕಾಟ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಗಡಿಯಲ್ಲಿ ಸುಣ್ಣದ ಗೂಡಲ್ಲಿ ಇರೋ ಹಾಗೆ ಯಾವಾಗಲೂ ಬಿಸಿ ಕಾವು ಉದ್ವಿಗ್ನತೆ ಇರುತ್ತೆ. ಹೀಗಾಗಿ ಚೀನಾವನ್ನು ಕೌಂಟರ್ ಮಾಡಬೇಕು ಅಂದರೆ ನಾವು ಅವರಷ್ಟೇ ಬಲಿಷ್ಠರಾಗಿ ನಿಂತ್ಕೋಬೇಕಾಗತ್ತೆ. ಈಗಾಗಲೇ ಹಿಮಾಲಯದ ಬಿಸಿ ಒಂದು ಕಡೆಯಾದರೆ ಈ ಕಡೆ ಹಿಂದೂ ಮಹಾಸಾಗರದಲ್ಲೂ ಚೀನಾ ಸಮುದ್ರಕ್ಕೆ ಬೆಂಕಿ ಹಾಕೋ ಕೆಲಸವನ್ನು ಮಾಡ್ತಾ ಇದೆ. ಸೊ ಸಮುದ್ರ ಕುದಿಯೋಕೆ ಶುರುವಾಗಿದೆ. ಗೂಢಚಾರಿ ಹಡಗು ಕಳಿಸೋದು, ಸಮರಾಭ್ಯಾಸ ಮಾಡೋದೆಲ್ಲ ಮಾಡ್ತಾ ಇರುತ್ತೆ. ಜೊತೆಗೆ ಚೀನಾ ಬಳಿ ಈಗಾಗಲೇ ಒಂದು Rocket Force ಇದೆ. ಸೊ ಶತ್ರುವಿನ ಬಲವನ್ನು ಅಂಡರ್ ಎಸ್ಟಿಮೇಟ್ ಮಾಡೋದು ಯಾವುದೇ ದೇಶದ, ಯಾವುದೇ ಪ್ರಬಲ ದೇಶದ ಲಕ್ಷಣ ಅಲ್ಲ. ಈಗ ಒಂದ್ಸಲ ಮೈಮರೆತು ನಾವು ಎಂದಿಗೂ ಮರೆಯದ ನಷ್ಟವನ್ನು ಅನುಭವಿಸಿ ಆಗಿದೆ ಒಂದ್ಸಲ. ಹೀಗಾಗಿ ಮತ್ತೆ ಮೈಮರೆಯೋಕ್ಕಾಗಲ್ಲ, ನಾವು ಕೂಡ ಸ್ಟ್ರಾಂಗ್ ಆಗಲೇಬೇಕಾಗತ್ತೆ. ಅದೇ ಕಾರಣಕ್ಕೆ ಖುದ್ದು Bipin Ravat ಅವರು ಕೂಡ China Border ಸೆಕ್ಯೂರ್ ಮಾಡೋಕೆ ನಮಗೆ Rocket Force ಬೇಕು ಅಂತ ಹೇಳಿದರು. ಸೊ ಇದು ಮಹತ್ವ ಪಡ್ಕೊಳ್ಳುತ್ತೆ. ಜೊತೆಗೆ ಈ ರಾಕೆಟ್ ಫೋರ್ಸ್ಗಾಗಿ Pralay ಸಬ್ಮರೀನ್ ಮಿಸೈಲ್ಗಳನ್ನು ಕೂಡ ಮಾಡ್ತಿದ್ದಾರಲ್ಲ, ಇದು ಪ್ರಾಜೆಕ್ಟ್ 75 ಸಬ್ಮರೀನ್ ಯೋಜನೆಯ ಭಾಗ ಕೂಡ ಹೌದು. ಸುಮಾರು 800 ಕಿಲೋಮೀಟರ್ ತನಕ ಹೋಗಿ ಇದು ದಾಳಿ ಮಾಡುತ್ತೆ. ಅಂದರೆ ಚೀನಾದ ವಾಣಿಜ್ಯ ನಗರಿ ಶಾಂಘೈ, ಹಾಂಗ್ಝಾವ್, ವೆನ್ಝಾವ್, ಫುಜಾವ್ ಹಾಗೂ ಶಿಯಾನ್ಮೆನ್ ಭಾಗವನ್ನು ಟಾರ್ಗೆಟ್ ಮಾಡಿ ಆ ನಗರಗಳನ್ನು ಧ್ವಂಸ ಮಾಡೋ ತಾಕತ್ತನ್ನು ಈ ಪ್ರಾಜೆಕ್ಟ್ ಹೊಂದಿದೆ. ಇನ್ನುಳಿದಂತೆ ಪಾಕಿಸ್ತಾನದ ಬಳಿ ಈಗ Babur III ಅನ್ನೋ ಸಬ್ಮರೀನ್ನಿಂದ ಲಾಂಚ್ ಮಾಡೋ SLCM missile ಇದೆ. ಇದು 350ರಿಂದ 700 ಕಿಲೋಮೀಟರ್ ತನಕ ಸಾಮರ್ಥ್ಯವನ್ನು ಹೊಂದಿದೆ. ಸೊ ಹೀಗೆಲ್ಲ ಇರುವಾಗ ಭಾರತ ಕೂಡ ಇಲ್ಲಿ ಶತ್ರುಗಳ ಬಲಕ್ಕಿಂತ ಸ್ವಲ್ಪ ಮುಂದೆ ಇರೋಕೆ ಪ್ರಯತ್ನ ಪಡಬೇಕಾಗತ್ತೆ. ತನ್ನ ಮಿಸೈಲ್ ತಾಕತ್ತನ್ನು ಹೆಚ್ಚಿಸೋದು ಅದಕ್ಕೆ ಮುಖ್ಯ ಆಗುತ್ತೆ. ಭಾರತ ಈಗ ಅದಕ್ಕೆ ಪ್ರತ್ಯೇಕ ಸೇನೆಯನ್ನೇ ತೆರೆಯೋಕೆ ಮುಂದಾಗಿದೆ.